For latest cantonment news updates, subscribe to C N T News and click bell icon to get regular updates.
ಜಿಲ್ಲೆಯಲ್ಲಿ ಸಂಚಲನ ಮೂಡಿಸಿದ್ದ ಅಂಬೇಡ್ಕರ್ ಪ್ರತಿಮೆ ವಿವಾದ. ರಾತ್ರೋರಾತ್ರಿ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆ ಮಾಡಿದ ವ್ಯಕ್ತಿಗಳು ಯಾರು? ರಾಜಕೀಯ ತಿರುವು ಪಡೆದುಕೊಂಡಿದ್ದ ಪ್ರಕರಣ. ಪ್ರಕರಣದ ಹಿಂದಿನ ಅಸಲಿ ಕಹಾನಿ ಏನು ಅಂತೀರಾ? ಈ ಸ್ಟೋರಿ ನೋಡಿ. ಇಷ್ಟಕ್ಕೂ ಇದೇ ವಿವಾದಿತ ಪುತ್ಥಳಿ. ಇದು ಇರೋದು chikkaballapura ಜಿಲ್ಲೆಯ chintamani ನಗರದ ಗ್ರಂಥಾಲಯ ಎದುರಿರ್ತಕ್ಕಂಥ ಸರ್ಕಾರಿ ಬಾಲಕರ ಮಾದರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ. chintamani taluk ಕ್ಷೇತ್ರ ಶಿಕ್ಷಣ ಇಲಾಖೆಗೆ ವ್ಯಾಪ್ತಿಗೆ ಬರ್ತಕ್ಕಂಥ ಈ ಶಾಲೆಯಲ್ಲಿ ಸುಮಾರು ನೂರ ನಲವತ್ನಾಲ್ಕು ಬಾಲಕ ಬಾಲಕಿಯರು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಈ ಶಾಲೆಯಲ್ಲಿ ಬಹುತೇಕ ಬಡ ಮಕ್ಕಳೇ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಇದರಿಂದ ಲಿಯೋ ಕ್ಲಬ್ ಮಾರ್ಗ ಹಾಗೂ ಅನಿತಾ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು ಎಂಬತಕ್ಕಂಥ ಎರಡು ಎನ್ ಜಿ ಒ ಸಂಸ್ಥೆಗಳು ಅಂದಿನ ಬಿ ಒ ಆಗಿದ್ದ ವೆಂಕಟೇಶಪ್ಪ ಬಳಿ ಒಡಂಬಡಿಕೆ ಮಾಡಿಕೊಂಡಿದ್ರಂತೆ. ಆದರೆ ಅದ್ಯಾವುದು ಸರ್ಕಾರದ ಸುತ್ತೋಲೆ ಪ್ರಕಾರ ಆಗಿಲ್ಲ. ಅಧಿಕಾರಿಗಳ ಅನುದಾನಕ್ಕನುಸಾರವಾಗಿ ಯಾವ ಕಾಮಗಾರಿಗೆ ಎಷ್ಟು ಖರ್ಚು ಮಾಡಬೇಕಾಗತ್ತೆ ಎಂಬತಕ್ಕಂಥ ಅನುಮೋದನೆ ಪಡಿಬೇಕಾಗತ್ತೆ ಇಲಾಖೆಯಿಂದ. ಆದರೆ ಅದ್ಯಾವುದೂ ಆಗಿಲ್ಲ. ಇನ್ನು ಎಸ್ ಡಿ ಎಂ ಸಿ ಸದಸ್ಯರು ಅದಕ್ಕೆ ಅನುಮೋದನೆ ಕೊಡಬೇಕಾಗತ್ತೆ. ಮುಖ್ಯೋಪಾಧ್ಯಾಯರು ಸೇರಿದಂತೆ ಬಿ ಒ ಕಚೇರಿಯಲ್ಲಿ ಇದರ ಬಗ್ಗೆ ಯಾವುದೇ ದಾಖಲೆಗಳು ಇಲ್ಲ. ಇನ್ನು ಲಿಯೋ ಕ್ಲಬ್ ಮಾರ್ಗ ಹಾಗೂ ಅನಿತಾ ಚಾರಿಟಬಲ್ ಟ್ರಸ್ಟ್ ಒಂದೂವರೆ ಕೋಟಿ ಖರ್ಚು ಮಾಡಿದ್ದೇವೆ ಅಂತ ಹೇಳ್ಕೊಳ್ತಿದ್ದಾರೆ. ಆದರೆ ಈ ಬಗ್ಗೆ ಯಾವುದೇ ಕಡತಗಳು ಸಹ ನಮ್ಮಲ್ಲಿ ಇಲ್ಲ ಎಂದು ಬಿ ಒ ಮುನಿರತ್ನಮ್ಮ ಹೇಳ್ಕೊಂಡಿದ್ದಾರೆ. ಆದರೆ ಇನ್ನೂ ಗಬ್ಬು ನಾರುತ್ತಿರುವ ಶೌಚಾಲಯಗಳಲ್ಲೇ ಮಕ್ಕಳು ಮೂತ್ರ ವಿಸರ್ಜನೆ ಮಾಡ್ತಿದ್ದಾರೆ. ಗ್ರಂಥಾಲಯಗಳು, ಅಡಿಗೆ ಮನೆ, ಸೈನ್ಸ್ ಲ್ಯಾಬ್, ಶಾಲೆಯ ಹಿಂಬದಿ ಕಾಂಪೌಂಡ್ ಕಾಮಗಾರಿ ಸೇರಿದಂತೆ ಇನ್ನೂ ಅನೇಕ ಕಾಮಗಾರಿಗಳು ಬಾಕಿ ಉಳಿದಿವೆ. ಇಷ್ಟೆಲ್ಲ ಬಾಕಿ ಇದ್ದು ಅಂಬೇಡ್ಕರ್ ಪುತ್ಥಳಿ ಇಟ್ಟು ವಿವಾದ ಸೃಷ್ಟಿಸ್ತಕ್ಕಂಥ ಅವಶ್ಯಕತೆ ಏನಿತ್ತು? ಅದು ಬೇರೆ ಆಂಧ್ರ ಡಿ ಸಿ ಎಂ ಆಗಿರ್ತಕ್ಕಂಥ ಪವನ್ ಕಲ್ಯಾಣನ ಕರೆದು ಉದ್ಘಾಟನೆ ಮಾಡುವ ಮಟ್ಟಕ್ಕೆ ಈ ಶಾಲೆ ಅಭಿವೃದ್ಧಿ ಕಂಡಿದೆಯಾ ಎಂಬ ಪ್ರಶ್ನೆ ಸಾರ್ವಜನಿಕರಲ್ಲಿ ಕಾಡ್ತಾ ಇದೆ.
ಯಾವುದೇ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕಚೇರಿ ಹಂತದಲ್ಲಿ ಒಡಂಬಡಿಕೆ ಮಾಡಿಕೊಂಡಿರೋದಾಗಿರ್ಬೋದು ಅಥವಾ ನಕ್ಷೆಗೆ ಸಂಬಂಧಪಟ್ಟಂತೆ, ಕಾಮಗಾರಿಯ ನಕ್ಷೆಗೆ ಸಂಬಂಧಪಟ್ಟಂತೆ ಏನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಹಿಯನ್ನು ಮಾಡಿದ್ದಾರೆ ಮತ್ತು ಒಡಂಬಡಿಕೆ ಮಾಡಿಕೊಂಡಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಕಚೇರಿಯಲ್ಲಿ ಯಾವುದೇ ಕಡತವನ್ನು ನಿರ್ವಹಿಸಿಲ್ಲ. ಅದು ನಮಗೆ ಏನು ಈಗ ಲಿಯೋ ಕ್ಲಬ್ ಆಫ್ ಮಾರ್ಗ ಅವರು ಒಪ್ಪಂದ ಮಾಡಿಕೊಂಡಿದ್ದಾರೆ. ಆ ಒಪ್ಪಂದಕ್ಕೆ ಸಂಬಂಧಪಟ್ಟಂತೆ ಈ ಕಚೇರಿಗೆ ಯಾವುದೇ ಪ್ರಸ್ತಾವನೆ ಕೂಡ ಸ್ವೀಕೃತವಾಗಿರೋದಕ್ಕೆ ದಾಖಲೆ ಇಲ್ಲ. ಶಾಲಾ ಕಡೆಯಿಂದನೂ ಸಹ ಇದಕ್ಕೆ ಸಂಬಂಧಪಟ್ಟಂತೆ ಒಪ್ಪಂದ ಮಾಡಿಕೊಳ್ಳುವ ಪೂರ್ವದಲ್ಲಿ ಶಾಲಾ ಎಸ್ ಡಿ ಎಮ್ ಸಿಯಲ್ಲಿ ಅದನ್ನು ನಿರ್ಣಯ ತಗೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಏನು ನಮಗೆ ಪ್ರಸ್ತಾವನೆ ಸಲ್ಲಿಕೆಯಾಗಬೇಕಾಗಿತ್ತು, ಅದಕ್ಕೆ ಅದು ಕೂಡ ಸಲ್ಲಿಕೆಯಾಗಿರೋದಕ್ಕೆ ಕಚೇರಿಯಲ್ಲಿ ಯಾವುದೇ ದಾಖಲೆ ಇಲ್ಲ, ಕಡತನೂ ಇಲ್ಲ, ದಾಖಲೆನೂ ಇಲ್ಲ. ಸೊ ಹಾಗಾಗಿ ನಮಗೆ ಅದು ವರ್ಕದು ಎಸ್ಟಿಮೇಷನ್ ಎಷ್ಟಿದೆ ಅದು ನಿರ್ದಿಷ್ಟವಾಗಿ ಹೇಳದೇ ಇರೋದ್ರಿಂದ ಇದು ಯಾರ ವ್ಯಾಪ್ತಿಗೆ ಒಳಪಡುತ್ತೆ ಅನ್ನೋದು ಈಗ ನಿಖರವಾಗಿ ಹೇಳೋದು ಕಷ್ಟ ಆಗ್ತಾ ಇದೆ.
ಇನ್ನು ಲಿಯೋ ಕ್ಲಬ್ ಮಾರ್ಗ ಹಾಗೂ ಅನಿತಾ ಚಾರಿಟಬಲ್ ಟ್ರಸ್ಟ್ನವರು ಶಾಲೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಲೆಯಲ್ಲಿ ಕಟ್ಟಡ ರಿನೋವೇಷನ್ ಮಾಡಿದ್ದಾರೆ ಮತ್ತು ಮಕ್ಕಳು ಕುಳಿತುಕೊಳ್ಳಲು ಉತ್ತಮ ಡೆಸ್ಕನ್ನು ಒದಗಿಸಿದ್ದಾರೆ. ತರ ತರಗತಿ ಕೊಠಡಿಗಳಲ್ಲಿ ಗ್ರಾನೈಟನ್ನು ಹಾಕಲಾಗಿದೆ ಮತ್ತು ಗೋಡೆಗಳಿಗೆ ಬಣ್ಣ ಹಾಕಲಾಗಿದೆ ಮತ್ತು ಶಾಲೆ ಕಾರಿಡಾರಲ್ಲೂ ಸಹ ಗ್ರಾನೈಟನ್ನು ಹಾಕಿದ್ದಾರೆ. ಇನ್ನು ಶೌಚಾಲಯಗಳು ನಿರ್ಮಾಣ ಮಾಡಿಲ್ಲ. ಸ್ಪೋರ್ಟ್ಸ್ ಸೇರಿದಂತೆ ಹೆಣ್ಣು ಮಕ್ಕಳು ಗಂಡು ಮಕ್ಕಳಿಗೆ ಪ್ರತ್ಯೇಕವಾಗಿ ಶೌಚಾಲಯವನ್ನು ನಿರ್ಮಾಣ ಮಾಡಬೇಕಾಗಿತ್ತು, ಇನ್ನೂ ಮಾಡಿಲ್ಲ. ಕೂಡಲೇ ಬಾಕಿ ಇರತಕ್ಕಂಥ ಕಾಮಗಾರಿಗಳನ್ನು ಮಾಡಿಕೊಟ್ಬಿಟ್ರೆ ಉತ್ತಮ ಎಂದು ಶಾಲೆಯ ಮುಖ್ಯೋಪಾಧ್ಯಾಯ ಮುನಿಯಪ್ಪ ಹೇಳ್ಕೊಂಡಿದ್ದಾರೆ.
ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ ಸರ್. ಉದ್ಘಾಟನೆ ಮಾಡೋದು ಅದರ ಬಗ್ಗೆ ನಮಗೇನು ಮಾಹಿತಿ ಇಲ್ಲ. ವರ್ಕ್ ಟೋಟಲಿ ವರ್ಕ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಇನ್ನು ಉಳಿದಿರ್ತಕ್ಕಂಥ ಪೆಂಡಿಂಗ್ ವರ್ಕ್ಸು ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಟೋಟಲಿ ಕಿಟಕಿಗಳು ಬಾಗಿಲು ಇತ್ತು ಸರ್, ಅದನ್ನು ಹರಾಜು ಮಾಡಿ ಅದು ಬಂದಂಥ ಹಣನ ಎಸ್ ಡಿ ಎಮ್ ಸಿಗೆ ಆಲ್ರೆಡಿ ಫೈಲ್ ಮಾಡಿ ಇಟ್ಕೊಂಡಿದ್ದೀವಿ ಸರ್. ಹಳೆ ಕಿಟಕಿ ತೆಗೆದಿಟ್ಟಿದ್ರು, ಅದನ್ನು ಒಂದು ಕಡೆ ಗುಡ್ಡೆ ಹಾಕಿ ಅದನ್ನು ಎಸ್ ಡಿ ಎಮ್ ಸಿ ಮುಖಾಂತರ ಹರಾಜು ಹಾಕಿ ಆ ಬಂದಂಥ ಹಣನ ಎಸ್ ಡಿ ಎಮ್ ಸಿ ಖಾತೆಗೆ ಕಟ್ಟಿದ್ದೀವಿ ಸರ್. ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮುಂದೆ ಇನ್ನು ಚೆನ್ನಾಗಿ ಮಾಡ್ತೀವಿ ಅಂತ ಹೇಳ್ತಾರೆ. ಇನ್ನು ಪೆಂಡಿಂಗ್ ಇರೋ ವರ್ಕ್ಸ್ ಮಾಡಿಕೊಟ್ರೆ ಒಳ್ಳೆಯದು.
ಏನೇನು ಪೆಂಡಿಂಗ್ ಇದೆ ಸರ್?
ಸರ್, ಈಗ ಪೆಂಡಿಂಗ್ ನೋಡಿ, ಈಗ ಡೋರ್ಸ್ ಇಟ್ಕೊಡ್ಬೇಕು, ಡೋರಲ್ಲಿ ಇಡಬೇಕು, ಮತ್ತು ಲೈಬ್ರರಿಲಿ ಒಂದು ಸ್ವಲ್ಪ ಇದು ಮಾಡಿಕೊಡ್ಬೇಕು, ಮತ್ತು ಸೈನ್ಸ್ ಲ್ಯಾಬ್ ಅಂತೇಳಿ ಅದು ಮಾಡಿಕೊಡ್ಬೇಕು. ಇನ್ನು ಇನ್ನು ಈ ಸ್ಪೋರ್ಟ್ಸ್ ಸಂಬಂಧಪಟ್ಟಂಗೆ ಕೆಲವೊಂದೆಲ್ಲ ವರ್ಕ್ಸ್ ಮಾಡಿಕೊಡ್ಬೇಕು. ಟಾಯ್ಲೆಟ್ಸ್ದು ಇದು ಪೆಂಡಿಂಗ್ ಇದೆ. ಇದೆಲ್ಲ ಸಣ್ಣ ಪುಟ್ಟ ಇರೋಲ್ಲ ರೆಡಿ ಮಾಡಿಕೊಡ್ಬೇಕು ಸರ್. ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಹೆಣ್ಣು ಮಕ್ಕಳ ಶಾಲೆ, ಶೌಚ ಮೊದಲು ಶೌಚಾಲಯಗಳು, ಕುಡಿಯೋ ನೀರು ಅದೆಲ್ಲ ಪ್ಲಂಬಿಂಗ್ ವರ್ಕ್ ಎಲ್ಲ ಮಾಡಿ ಇಟ್ಟಿದ್ದಾರೆ. ಇನ್ನು ಕನೆಕ್ಷನ್ ಮಾಡಿಕೊಡ್ಬೇಕು.
ಇನ್ನು ಅಂಬೇಡ್ಕರ್ ಪ್ರತಿಮೆ ಪ್ರತಿಷ್ಠಾಪನಾ ಮಾಡಿದ ಪ್ರಕರಣಕ್ಕೆ ಒಂದು ರೋಚಕ ಟ್ವಿಸ್ಟ್ ಸಿಕ್ಕಿದೆ. ಅದೇನೆಂದರೆ, ಗೌರಿ ಗಣೇಶ ಹಬ್ಬಕ್ಕೆ ಶಾಲೆ ಕಾಲೇಜುಗಳು ಸೇರಿದಂತೆ ಸರ್ಕಾರಿಯ ಎಲ್ಲ ಕಚೇರಿಗಳು ಕೂಡ ರಜೆ ನೀಡಲಾಗಿತ್ತು. ಇದೇ ಸಮಯವನ್ನು ಕಾದು ಕುಳಿತಿದ್ದ ಆನೇಕಲ್ ಮರಸೂರು ಕೃಷ್ಣಪ್ಪ ಬೆಂಬಲಿಗರಾದ ನಾಲ್ಕು ಜನ ವ್ಯಕ್ತಿಗಳು ರಾತ್ರೋರಾತ್ರಿ ಅಂಬೇಡ್ಕರ್ ಪುತ್ಥಳಿಯನ್ನು ಹೋಲ್ತಕ್ಕಂಥ ಒಂದು ವಿಗ್ರಹವನ್ನು ಇಟ್ಟು ಪರಾರಿಯಾಗಿದ್ದಾರೆ. ಈಗ ಮರಸೂರು ಕೃಷ್ಣಪ್ಪ ಹಾಗೂ ಅಂಡ್ ಗ್ಯಾಂಗ್ ಮೇಲೆ ಎಫ್ I R ಅನ್ನು ದಾಖಲು ಮಾಡಲಾಗಿದೆ. ಅಲ್ಲಿಂದ ಆಚೆ ವಿವಾದಕ್ಕೆ ಒಂದು ಹೊಸ ರೂಪ ಬರುತ್ತೆ.
ಆ ಅಂಬೇಡ್ಕರ್ ಪುತ್ಥಳಿ ಮೇಲಿರ್ತಕ್ಕಂಥ ಕೊಳಕು ಬಟ್ಟೆನ ತೆಗಿಬೇಕು ಅಂತೇಳಿ ಪರ ವಿರೋಧ ಪ್ರತಿಭಟನೆಗಳು ನಡೀತವೆ. ನಿನ್ನೆಯಷ್ಟೇ ಸಚಿವರು ಹಾಗೂ ದಲಿತ ಪರ ಹಿರಿಯ ಮುಖಂಡರು ಮನವಿ ಮಾಡಿಕೊಂಡ ಮೇಲೆ ದಲಿತ ಪರ ಮುಖಂಡರುಗಳು ಪ್ರತಿಭಟನೆ ಕೈಬಿಟ್ಟಿದ್ದಾರೆ.
ಸದ್ಯಕ್ಕೆ ಪ್ರಕರಣಕ್ಕೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದ್ದು, ಈ ಪ್ರಕರಣ ಕುರಿತಂತೆ ಬಿಇಒ ಮುನಿರತ್ನಮ್ಮ ಏನು ಹೇಳ್ತಾರೆ ನೋಡಿ.
ರಾತ್ರೋರಾತ್ರಿ ವಿಗ್ರಹ ಅಂಬೇಡ್ಕರ್, ಡಾಕ್ಟರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಇಟ್ಟಿರೋದು. ಆಗ ಮೂರು ದಿನ ರಜಾ ಇತ್ತು. ಆರನೇ ತಾರೀಕು ಗೌರಿ ಹಬ್ಬದ ಪ್ರಯುಕ್ತ ಶಾಲೆಗೆ ವಿವೇಚನಾ ರಜೆ ನೀಡಲಾಗಿತ್ತು. ಏಳನೇ ತಾರೀಕು ಗಣೇಶ ಹಬ್ಬದ ಪ್ರಯುಕ್ತ ರಜೆ ಇತ್ತು. ಎಂಟನೇ ತಾರೀಕು ಭಾನುವಾರ ಇತ್ತು. ಭಾನುವಾರ ಬೆಳಗ್ಗೆ ನಮಗೆ ಸುಮಾರು ಎಂಟು ಗಂಟೆಯಲ್ಲಿ ನನಗೆ ಗೊತ್ತಾಗಿದ್ದು ಮಹನೀಯರ ಒಂದು ಪುತ್ಥಳಿಯನ್ನು ಸ್ಥಾಪಿಸಿದ್ದಾರೆ ಅಂಥೇಳಿ. ಆಗಾಗ ಶಾಲಾ ಪ್ರಭಾರಿ ಮುಖ್ಯ ಶಿಕ್ಷಕರ ಮುಖಾಂತರ ನಾವು ಒಂದು ದೂರನ್ನು ದಾಖಲಿಸಲಾಗಿದೆ. ಆ ದೂರು ದಾಖಲಿಸಿದ್ದ ನಂತರ ನನಗೆ ಎಸ್ ಸಿ ಎಸ್ ಟಿ ಸೆಲ್ಲಲ್ಲಿ ಪ್ರಕರಣಗಳು ದಾಖಲಾಗಿರೋದಾಗಿರ್ಬೋದು. ಆನಂತರ ಬಹಳಷ್ಟು ಕಿರುಕುಳನೇ ಆಗ್ತಾ ಇದೆ ಮಾನಸಿಕವಾಗಿ. ಇದರಿಂದ ಅಂದಿನ ಪ್ರಭಾರಿ ಮುಖ್ಯ ಶಿಕ್ಷಕಿಯಾದಂತಹ ಶ್ರೀಮತಿ ಭಾರತಿಯವರು ಸಹ ಈ ವಿಷಯದ ಬಗ್ಗೆ ಬಹಳಷ್ಟು ಮನ ನೊಂದಿದ್ದಾರೆ. ಯಾಕಂದರೆ ಎಸ್ ಸಿ ಎಸ್ ಟಿ ಸೆಲ್ಲಲ್ಲಿ ದೂರು ದಾಖಲಿಸಿ ಪದೇ ಪದೇ ನಾನು ಮತ್ತು ಮುಖ್ಯ ಶಿಕ್ಷಕರು ಹೋಗ್ತಾ ಇರೋದಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ನಿಂದಿಸ್ತಾ ಇರೋದಾಗಿರ್ಬೋದು, ಲೋ ಲೆವೆಲಲ್ಲಿ ನಮ್ಮನ್ನು ಮಾತಾಡ್ತಾ ಇರೋದಾಗಿರ್ಬೋದು, ಇವೆಲ್ಲವನ್ನೂ ಬಹಳಷ್ಟು ಮನಸ್ಸಿಗೆ ನೋವು ಆಗಿದೆ, ಅದು ನಿಜ.
ಒಟ್ಟಾರೆ ಮೂವತ್ತು ಸಾವಿರಕ್ಕಿಂತಲೂ ಹೆಚ್ಚು ದಲಿತರಿರ್ತಕ್ಕಂಥ ಚಿಂತಾಮಣಿ ತಾಲೂಕಿನ ಹೆಡ್ ಕ್ವಾರ್ಟರ್ಸ್ನಲ್ಲಿ ಒಂದು ಅಂಬೇಡ್ಕರ್ ಪ್ರತಿಮೆಯೂ ಸಹ ಇರಲಿಲ್ಲ. ಆದರೆ ಅಂಬೇಡ್ಕರ್ ಪ್ರತಿಮೆಯನ್ನು ಇಡಬೇಕು ಎಂಬತಕ್ಕಂಥ ಚರ್ಚೆಗಳು ನಡೀತಾ ಇದ್ವು. ಆದರೆ ಪ್ರತಿಮೆಯನ್ನು ಇಡೋದಕ್ಕೆ ಯಾರೂ ಸಹ ಸಂಘಟನೆಗಳು ಮುಂದಾಗಿರಲಿಲ್ಲ. ಕಾರಣ, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಎಂ ಸಿ ಸುಧಾಕರ್ ಗೆದ್ದ ಮೇಲೆ ಕೆಲವೇ ದಿನಗಳಲ್ಲಿ ಅಂಬೇಡ್ಕರ್ ಭವನಕ್ಕೆ ಸುಮಾರು ಹೆಚ್ಚುವರಿಯಾಗಿ ಒಂಬತ್ತು ಕೋಟಿ ರೂಪಾಯಿ ಅನುದಾನವನ್ನು ತಂದಿದ್ದಾರೆ. ಅದನ್ನು ಅಭಿವೃದ್ಧಿಪಡಿಸ್ತಾ ಇದ್ದಾರೆ. ಅಲ್ಲಿ ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕಂಚಿನ ಪ್ರತಿಮೆಯನ್ನು ಇಡಬೇಕು ಅಂತಕ್ಕಂಥದ್ದು ಅವರ ಆಸೆ. ಹಾಗಾಗಿ ನಮ್ಮ ತಾಲೂಕಿನವರೇ ಅಲ್ಲದ ಮೂರನೇ ವ್ಯಕ್ತಿಗಳು ಕತ್ತಲಲ್ಲಿ ಅಂಬೇಡ್ಕರ್ ಪ್ರತಿಮೆ ಇಟ್ಟು ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾರೆ, ವಿವಾದವನ್ನು ಸೃಷ್ಟಿ ಮಾಡಿದ್ದಾರೆ. ಅವರಿಗೆ ಕಾನೂನು ರೀತಿಯ ಶಿಕ್ಷೆ ಆಗಬೇಕು ಎಂಬುದೇ ಪರ ವಿರೋಧ ಸಂಘಟನೆಗಳ ವಾದ.